ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಸಂಜೆ ಟೈಮ್ ಏನರ ತಿನ್ಬೇಕಂತ ಹೇಳಿ ಅನ್ಸಾಕತ್ತಿತ್ತು ನಂಗೆ. ಸೊ ಏನರ ಒಂದು ಮಾಡೋಣ ಬರ್ರಿ ಚಟ್ಪಟ್. ಸೊ ನನ್ನ ಕಡೆ ಒಂದು ಮುಸ್ಕಿನ ಜೋಳ ಇತ್ತು. ಸೊ ನಾ ಈಗಿದ್ದು ಜೋಳನ ಪೂರಾ ಬಿಡ್ಸ್ಕೊತೀನಿ. ಸೊ ನೋಡ್ಬೋದ, ಇದು ಎಳೆದ ಐತಿ. ಸೊ ನೀವು ತೊಗೋಬೇಕಾದ್ರನ ನೋಡಿ ತಗೋರಿ, ಯಾಕಂದ್ರೆ ಭಾಳ ಬಲ್ತಿತ್ತಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಸೊ ನಿಮಗೆ ಗೊತ್ತಾಗ್ತೈತಿ ಹಸಿದಿದ್ದಿದ್ದು. ಸೊ ಮೆತ್ತಗಿರ್ತೈತಿ ಇದು, ಆಲ್ಮೋಸ್ಟ್ ಹಾಲು ತುಂಬ್ಕೊಂಡಂಗನ ಇರ್ತಾವ ಇದು ಜೋಳ. ಸೊ ನನಗಂತೂ ಭಾಳ ಸೇರ್ತೈತಿ ಇದು. ಸೊ ಇದರಿಂದನ ಒಂದು ಚಟ್ಪಟ್ ಅಂತ ಹೇಳಿ ಒಂದು ರೆಸಿಪಿ ಮಾಡೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಫಸ್ಟ್ ಇದನ್ನು ತಗೊಂಡು ಬಿಡ್ರಿ, ಸಿಪ್ಪಿ ಎಲ್ಲ ಸುಲ್ಕೊಂಡ್ಮೇಲೆ ಕಾಳುಗಳ್ನ ನೀಟಾಗಿ ಬಿಡಿಸ್ಕೋರಿ. ಒಂದು ಸ್ವಲ್ಪ ಕಷ್ಟ ಅನಿಸ್ಬೋದ, ಬಟ್ ಒಂದು ಲೈನ್ ನೀವು ಕರೆಕ್ಟಾಗಿ ಬಿಡಿಸ್ಕೊಂಡು ಬಿಟ್ರಿ ಅಂದ್ರೆ ಆಲ್ಮೋಸ್ಟ್ ಬಾಜುಕಿಂದೆಲ್ಲ ಸ್ವಲ್ಪ ಬೆಂಡ್ ಮಾಡಿದ್ರೆ ಸಾಕು, ಪಟ ಪಟ ಅಂಥೇಳಿ ಬರ್ತಾವ. ನಾನಂತೂ ಎಲ್ಲ ಜೋಳನ ಇಲ್ಲಿ ಬಿಡಿಸ್ಕೊಂಡೀನಿ. ಸೊ ಇವಾಗ ಗ್ಯಾಸ್ ಹಚ್ಚಿ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೋತೀನಿ ನಾನು. ಇದನ್ನು ಜಸ್ಟ್ ಒಂದು ಕುದಿ ಕುದಿಸ್ಕೋಬೇಕಾ. ಇದು ಆಲ್ಮೋಸ್ಟ್ ನರಮ ಇರ್ತೈತಿ, I mean ಸಾಫ್ಟ ಇರ್ತೈತಿ. ಬಟ್ ಆದ್ರೂ ಅಷ್ಟು ಒಂದು ಸ್ವಲ್ಪ ಬಾಯ್ಲ್ ಮಾಡ್ಕೊಂಡ್ರೆ ಸಾಕು. ಒಂದು 2 ಸೆಕೆಂಡ್ ಅಷ್ಟು ನಾವು ಕುದಿಸ್ಕೊಂಡ್ರೆ ಸಾಕಾಗ್ತೈತಿ. ಈ ಮುಸ್ಕಿನ ಜೋಳ ಅಥವಾ ಮೆಕ್ಕಿ ತೆನಿ ಒಳಗೆ ನಾವು ಭಾಳಷ್ಟು ರೆಸಿಪಿಗಳು ಮಾಡ್ಬೋದು. ಸೊ ಇವತ್ತು ನಾನು ನಿಮಗೆ Crispy Corn chat ಅಥವಾ Crispy Corn Masala ಮಾಡೋದು ಹೇಳ್ಕೊಡ್ತೀನಿ. ಸೊ ನೋಡಿರಿ, ಇಲ್ಲಿ ನನ್ನ ಕಾರ್ನ್ಸ್ ಎಲ್ಲ ಬಾಯ್ಲ್ ಆಗ್ಯಾವ. ಸೊ ಇದನ್ನು ನಾನೀಗ ಸ್ಟ್ರೈನ್ ಔಟ್ ಮಾಡ್ಕೊಳಕತ್ತೀನಿ. ಸೊ ಆರಾಮಾಗಿ ಸ್ಟ್ರೈನ್ ಔಟ್ ಮಾಡ್ಕೊರಿ, ಯಾಕಂದ್ರೆ ಭಾಳ ಬಿಸಿ ಇರ್ತೈತಿ, ನೀವು ಹುಷಾರಾಗಿ ಮಾಡ್ಕೊರಿ. ಸೊ ನೋಡ್ಬೋದ, ಇಲ್ಲಿ ನಾ ಸ್ಟ್ರೈನ್ ಔಟ್ ಮಾಡ್ಕೊಂಡೀನಿ. ಸೊ ಇದು ಆಲ್ಮೋಸ್ಟ್ ಎಲ್ಲ ನೀರನ್ನು ತೆಗಿತೀನಿ ನಾನು. ಜಸ್ಟ್ ಏನೋ ಒಂದು ಸ್ವಲ್ಪ ಇದು ಹಸಿ ಇರ್ಬೇಕು ಅಷ್ಟೇ ಹೊರತು ನನ್ಗೆ ನೀರಿನ ಅಂಶ ಏನೂ ಇರಬಾರ್ದು. ಈಗ ಇದನ್ನು ಎಲ್ಲ ನೀರು ಬಸ್ಕೊಂಡು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡ್ಬೋದು ನೀವು, ಇದು ಹೊಗೆ ಎಲ್ಲ ಹೋಗಾಕತ್ತೈತಿ, ಬಟ್ ಒಂದು ಚೂರು ಅದನ್ನು ತಣ್ಣಗೆ ಮಾಡಕ್ಕೆ ಬಿಡ್ರಿ. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೋರಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಖಾರ. ಇದು ನಿಮ್ದು ಟೇಸ್ಟ್ ಪ್ರಕಾರ ಹಾಕೋರಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಮ್ಮಿ ಬೇಕಂದ್ರೆ ಕಮ್ಮಿ ನೀವು ಹಾಕೋಬೋದು. ಸೊ ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡರ್, ಒಂದು ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕ್ಕೊಳಕತ್ತೀನಿ. ಹಂಗೆ ಇದಕ್ಕೆ ನಾನಿಲ್ಲಿ ಕಾರ್ನ್ಫ್ಲವರ್ ಹಾಕ್ಕೊಂಡಿನಿ, ಅದು ಮಿಸ್ ಆಗೈತಿ, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ. ಮತ್ತು ಹಂಗೆ 1 ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ಸೊ ಕ್ರಿಸ್ಪಿನೆಸ್ ಜಾಸ್ತಿ ಬರ್ತೈತಿ. ಸೊ ಮೈದಾದೇನು ಅವಶ್ಯಕತೆ ಬೀಳಂಗಿಲ್ಲ ಇದಕ್ಕೆ. ಸೊ ಆರಾಮಾಗಿ ನೀವು ಕಲ್ಸ್ಕೊಬೋದು. ನೀರದು ಏನು ಹಾಕೋ ಅಗತ್ಯ ಬರಂಗಿಲ್ಲ, ಯಾಕಂದ್ರೆ ಇದು ಆಲ್ಮೋಸ್ಟ್ ಸ್ವಲ್ಪ ಬೆಚ್ಚಗೆ ಇರ್ತೈತಿ ಮತ್ತು ಒಂದು ಸ್ವಲ್ಪ ನೀರಿನ ಅಂಶ ಇರ್ತೈತಲ್ಲ, ಸೊ ಅದಕ್ಕಂತ ಹೇಳಿ ನೀರೇನು ಮುಟ್ಟಿಸ್ಕೊಳಕ್ಕೆ ಹೋಗಬ್ಯಾಡ್ರಿ. ಕಾಳೆಲ್ಲನೂ ಫುಲ್ ಕೋಟ್ ಆಗ್ಯಾವ. ಈಗ ನಾನೇನು ಮಾಡ್ತೀನಿ ಅಂದ್ರೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಸೊ ನೋಡಿರಿ, ಎಣ್ಣೆ ಬಿಸಿ ಆಗೈತೇನಂತ ಹೇಳಿ ನಾವು ಒಂದ ಒಂದು ಮೆಕ್ಕಿತೆನಿ ಹಾಕಿ ನೋಡ್ಕೊಳಕತ್ತೀನಿ, ಎಣ್ಣೆ ಕಾದೈತಿ. ಸೊ ಈಗ ನಾನು ಮೆಕ್ಕಿತೆನಿಗಳು ಎಲ್ಲ ಜೋ ಕೋಟ್ ಮಾಡಿದ್ದು ಏನಿದ್ವಲ್ಲ ಅದನ್ನೆಲ್ಲ ಹಾಕಿ ಎಣ್ಣೆಯಾಗ ಚೆನ್ನಾಗಿ ಫ್ರೈ ಮಾಡ್ತೀನಿ. ಆರಾಮಾಗಿ ನೀವು ಹಾಕೋರಿ. ಹಂಗೆ ಒಂದು 2 ಸೆಕೆಂಡ್ ಬಿಟ್ಟು ಆದಮೇಲೆ ನೀವು ಒಂದು ಚಮಚೆಯಿಂದ ಅಲ್ಲಾಡ್ಸ್ರಿ. ಅದು ಒಂದು ಸ್ವಲ್ಪ ಬೇಯಾಕ ಒಂಚೂರು ಟೈಮ್ ಕೊಡ್ರಿ. ಮೊದ್ಲನ ನಾವು ಹಿಂಗೆ ಅಲ್ಲಾಡ್ಸ್ಬಿಟ್ವಿ ಅಂದ್ರೆ ಎಲ್ಲ ಅವ ಸರಿ ಬರಂಗಿಲ್ಲ. ಸೊ ಅದಕ್ಕೆ ಒಂದು 2 ನಿಮಿಷ ಟೈಮ್ ಕೊಟ್ರಿ ಅಂದ್ರೆ ಎಷ್ಟು ಚಲೋ ಆಗಿ ಬೇಯ್ತಾವವ. ನೋಡ್ಬೋದು ನೀವು, ಕಾರ್ನ್ ಏನು ಸೈಜ್ ಇರ್ತಾವಲ್ಲ, ನಾವು ಫ್ರೈ ಮಾಡ್ಕೊಂಡ್ಮೇಲೆ ಅದ್ರದ್ದು ಡಬಲ್ ಸೈಜ್, ಅಂದ್ರೆ ಒಂಥರ ಫ್ಲಫಿ ಆಗಿ ಬಂದಿರ್ತಾವ, ಅಂದ್ರೆ ಒಂದು ಚೂರು ಉಬ್ಕೊಂಡು ಬಂದಿರ್ತಾವ ಇವ. ಇದ್ರ ಮೇಲೆ ನಿಮಗೆ ಗೊತ್ತಾಗ್ತೈತಿ. ಸೊ ನೋಡ್ಬೋದು ನೀವಿಲ್ಲಿ ನಾ ಎಷ್ಟು ಚಂದಂಗೆ ಹುರ್ಕೊಂಡಿನಿ. ಇದ್ರದ್ದು ಸೌಂಡು ಬರಾಕತ್ತೈತಿ. ಸೊ ಇಲ್ಲಿ ನಾವೊಂದು ಟಿಶ್ಯೂ ಪೇಪರ್ ಮೇಲೆ ಇದನ್ನು ತಗೊಳಕತ್ತೀನಿ. ಸೊ ಹಂಗೆ ನಾ ಇನ್ನೊಂದು ಸ್ವಲ್ಪ ಏನಿದ್ವಲ್ಲ ಎರಡನೇ ಬ್ಯಾಚ್ ಒಳಗೆ ಅದನ್ನು ಮತ್ತೊಂದು ಸರ್ತಿ ಫ್ರೈ ಮಾಡ್ಕೊಳಕತ್ತೀನಿ. ಸೊ ಎಲ್ಲ ಕಾರ್ನ್ಸು ಫ್ರೈ ಆದಮೇಲೆ ನಾ ಇಲ್ಲಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೀನಿ. ಎಕ್ಸಸ್ ಆಯಿಲ್ ಏನಾರ ಇತ್ತಂದ್ರೆ ಅದು ಹೀರ್ಕೋತೈತಿ. ಸೊ ನೋಡ್ಬೋದು, ಕಾರ್ನ್ ಎಲ್ಲ ರೆಡಿ ಆಗ್ಯಾವ. ಸೊ ಸರ್ವ್ ಮಾಡೋಣ ಬರ್ರಿ. ಸೊ ಇಲ್ಲಿ ನಾ ಒಂದು ಕಪ್ಗೆ, ಅಂದ್ರೆ 2 ಕಪ್ ತೊಗೊಂಡೀನಿ ನಾನು. ಸೊ ಅದಕ್ಕೆ ಫ್ರೈ ಮಾಡಿರುವಂಥ ಕಾರ್ನ್ಸ್ ಹಾಕ್ಕೊಳಕತ್ತೀನಿ. ಇದ್ರ ಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಒಂದು ಸ್ವಲ್ಪ ಉಳ್ಳಾಗಡ್ಡಿ ತುಂಡು ಹಾಕೋರಿ. ಹಂಗೆ ಒಂದು ಸ್ವಲ್ಪ ಟೊಮ್ಯಾಟೊ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳಕತ್ತೀನಿ. ನಿಮ್ಗೆ ಬೇಕಂದ್ರೆ ನೀವು ಲಿಂಬೆಹಣ್ಣಿನ ರಸನೂ ಹಿಂಡ್ಕೋಬೋದು. ಬಟ್ ನಂಗೆ ಇದನ್ನು ಆ್ಯಕ್ಚುಲಿ ಚಾ ಜೊತೆ ತಿನ್ನೋದಿತ್ತು. ಸೊ ಅದಕ್ಕೆ ನಾ ಲಿಂಬೆಹಣ್ಣಿನ ರಸ ಹಿಂಡಿಲ್ಲ. ಲಿಂಬೆಹಣ್ಣಿನ ರಸ ಹಿಂಡ್ರಿ, ಇನ್ನೂ ಸೂಪರ್ ಟೇಸ್ಟ್ ಇರ್ತೈತಿ ಇದು. ಸೊ ಇದ್ರ ಜೊತೆಗೆ ನಾನೀಗ ಗರಂ ಗರಂ ಚಾ ಸರ್ವ್ ಮಾಡಾಕತ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ ಕಾಣತೈತಿ. Crispy corn chat ready ಆಗೈತಿ. ನಿಜ ಹೇಳ್ತೀನಿ, ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಮಾತ್ರ ಆಸಮ್ ಇರ್ತೈತಿ. ಫಟಾ ಫಟ್ ಅಂತ ಹೇಳಿ ರೆಡಿ ಆಗ್ತೈತಿ. ಸೊ ನೆಕ್ಸ್ಟ್ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.